Pump set cable ಕದ್ದು ನಿರ್ಜನ ಪ್ರದೇಶದಲ್ಲಿ ಸುಡುತ್ತಿರುವುದನ್ನು ಕಂಡ ಸ್ಥಳೀಯರು ಕಳ್ಳರನ್ನು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಎಸ್ ಗೊಲ್ಲಹಳ್ಳಿ ಕಸ ವಿಲೇವಾರಿ ಘಟಕದ ಬಳಿ ನಡೆದಿದೆ. ಹೀಗೆ ಕದ್ದು ತಂದಿದ್ದ ಕೇಬಲ್ ವೈರ್ ಕಸ ವಿಲೇವಾರಿ ಘಟಕದ ಬಳಿ ಸುಡುತ್ತಿರುವ ಖದೀಮರು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಸವನ್ನು ವಾಹನದಲ್ಲಿ ಶೇಖರಿಸಿಕೊಂಡು ಕಸ ವಿಲೇವಾರಿಗೆಂದು ಘಟಕಕ್ಕೆ ಬಂದ ಹಾರೋಬಂಡೆ ಪಂಚಾಯಿತಿ ಕಾರ್ಮಿಕರು ಇದೇ ವೇಳೆ ಕಸದ ವಾಹನ ಕಂಡ ಖದೀಮರು ಕಾರ್ಮಿಕರ ಮೇಲೆ ಕಲ್ಲು ಎಸೆದರಂತೆ. ಭಯಗೊಂಡು ಕಾರ್ಮಿಕರು ಎಸ್ ಗೊಲ್ಲಹಳ್ಳಿ ಗ್ರಾಮಸ್ಥರಿಗೆ ಮಾಹಿತಿ ತಿಳಿಸಿದ್ದಾರೆ. ಸ್ಥಳೀಯರು ಸೇರಿ ಇಬ್ಬರು ಹಿಡಿದು ನೋಡಿದಾಗ ಕೇಬಲ್ ಸುಡುತ್ತಿರುವುದು ಗೊತ್ತಾಗಿದೆ. ಆಗ ಕೇಬಲ್ ಕಳ್ಳರು ಎಂದು ತಿಳಿದು ಬಂದಿದೆ. ಒಂದು ಬೈಕ್ ಹಾಗೂ ಇಬ್ಬರು ಕಳ್ಳರನ್ನು ಹಿಡಿದು 112ಗೆ ಕರೆ ಮಾಡಿ ಮಾಹಿತಿ ತಿಳಿಸಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಧಾವಿಸಿ ಕೇಬಲ್ ಕಳ್ಳರನ್ನು ವಶಪಡಿಸಿಕೊಂಡು ಪೊಲೀಸ್ ಠಾಣೆಗೆ ಕರೆದೊಯ್ದರು. ಕೇಬಲ್ ಎಲ್ಲಿಂದ ಕಳ್ಳತನ ಮಾಡಿದ್ದಾರೆ ಎಂಬುದು ತಿಳಿದು ಬಂದಿಲ್ಲ.
ಇದು ನಮ್ಮ ಹೆಸರು ಶ್ರೀನಿವಾಸ್ ಅಂತ.
ನಿನ್ನ ಹೆಸರು?
ಗೊಲ್ಲಳ್ಳಿ ಗ್ರಾಮದಿಂದ ಪಕ್ಕದಲ್ಲಿ ಘಟಕ ಮಾಡಿದ್ದಾರೆ. ಆ ಘಟಕ ಹತ್ರ ಇದು ಸ್ವಚ್ಛತಾ ಹಳ್ಳಿಗಳಾಗ ಕಸ ಇಳುವರಿ ಮಾಡ್ಕೊಂಬಂದು ಅಲ್ಲಿ ಹಾಕೋದು.
ಏನು ಘಟಕ ಅದು?
ಆ ಕಸ ಹಾಕಿ ಹೋಗ್ತಾ ಇದ್ದರೆ ಬಂದು ಅವರು ಅಟ್ಯಾಚ್ ಮಾಡಿದ್ರು. ಮಾಡಿ ಕಲ್ಲುಗಳಾಗ ಬಿಸ್ರಾಕ್ ಬಂದರು. ಅಷ್ಟೊತ್ತಿಗೆ ನಮ್ಮ ಫ್ರೆಂಡ್ಸ್ಗೆ ಫೋನ್ ಹಾಕಿದೆ, ಅವರು ಬಂದರು. ಪೊಲೀಸವ್ರಿಗೆ ಫೋನ್ ಹಾಕಿದ್ರೆ ಅವರು ಬಂದರು. ಬಂದು ಈ ಕಾಫರು ಕಳ್ತನ ಮಾಡ್ಕೊಂಡು ಬಂದಿದ್ರು, ಸುಟ್ಟಿದ್ರು ಅಲ್ಲೇ ನಮ್ಮ ಘಟ್ಕ ಹತ್ರನೇ ಸುಟ್ಟಿದ್ರು. ಅಲ್ಲೇ ಬ್ಯಾಗಿತ್ತು, ಅದು ಏನು ಒಂದು 15 kg ಇತ್ತು.
ಎಷ್ಟಿತ್ತದು?
15 kg copper ಇತ್ತು. ಬ್ಯಾಗ್ ಎತ್ಕೊಂಡು ಅವರನ್ನ ಕರ್ಕೊಂಡು ಪೊಲೀಸರು ಹೋದರು. 4 ಜನ ಇದ್ದರು ಫಸ್ಟು, ಅವರಿಬ್ಬರು ಓಡೋದ್ರು, ಇನ್ನಿಬ್ಬರು ಸಿಕ್ಕಾಕೊಂಡಿದ್ದಾರೆ.
ಯಾವ ಊರಂತ?
ತಮಿಳ್ನಾಡು ಅಂತಂತಾರೆ.
ಕೇಬಲ್ ತಾಮ್ರದಾಗಿದ್ದು ಸಾವಿರಾರು ರೂಪಾಯಿ ಬೆಲೆ ಬಾಳುತ್ತದೆ. ಹೀಗಾಗಿ ಕಳ್ಳರ ಜಾಲ ವ್ಯವಸ್ಥಿತವಾಗಿ ಕೇಬಲ್ ಕಳ್ಳತನ ಮಾಡುತ್ತಿದ್ದಾರೆ. ಕಳೆದ ಜೂನ್ ತಿಂಗಳಲ್ಲಿ ಎಸ್ ಗೊಲ್ಲಹಳ್ಳಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕೃಷಿ ಪಂಪ್ಸೆಟ್ಗಳಿಗೆ ಅಳವಡಿಸಿದ ಕೇಬಲ್, ಪ್ಯಾನೆಲ್ ಬೋರ್ಡ್, ಬೈಕ್ಗಳು, ಹೂವಿನ ಬ್ಯಾಗ್ಗಳು ಹೀಗೆ ಸರಣಿಯಾಗಿ ನಡೆಯುತ್ತಿರುವ ಕಳ್ಳತನದಿಂದ ಕಳ್ಳರ ಹಾವಳಿ ಹೆಚ್ಚಾಗಿತ್ತು. ಇದೇ ಗ್ರಾಮದ ರೈತ ರಮೇಶ್ ಎಂಬುವವರ ತೋಟದಲ್ಲಿ ಇಬ್ಬರು ಹಗಲಿನಲ್ಲಿ ಕೇಬಲ್ ಕಳ್ಳತನಕ್ಕೆ ಬಂದಿದ್ದು, ಅಪರಿಚಿತರನ್ನು ನೋಡಿದ ರೈತರು ಅನುಮಾನಗೊಂಡು ಅವರನ್ನು ಹಿಂಬಾಲಿಸಿದ್ದಾರೆ. ಆಗ ಒಬ್ಬ ರೈತರ ಕೈಗೆ ಸಿಕ್ಕಿ ಹಾಕಿಕೊಂಡು ಪೊಲೀಸರ ಅತಿಥಿಯಾಗಿದ್ದರು. ಈಗ ಮತ್ತೊಂದು ಘಟನೆ ಅದೇ ಗ್ರಾಮದಲ್ಲಿ ನಡೆದಿದ್ದು, ಆರೋಪಿಗಳಾದ ಆನಂದ್ ಹಾಗೂ ವಿಜಯ್ ಕುಮಾರ್ ಮೂಲತಃ ತಮಿಳುನಾಡಿನ ಧರ್ಮಪುರಿ ನಿವಾಸಿಗಳು, ಬಂಡೆ ಕೆಲಸ ಮಾಡುತ್ತಾರೆ ಎಂದು ತಿಳಿದು ಬಂದಿದೆ. ಇನ್ನು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ವಿಚಾರಣೆ ನಡೆಸುತ್ತಿದ್ದು, ಇವರ ಹಿನ್ನೆಲೆ ಪೊಲೀಸರ ತನಿಖೆಯಲ್ಲಿ ತಿಳಿದು ಬರಬೇಕಿದೆ. Tavdanahalli Ramesh, CTV news, Chikkaballapur.